Hi friends, welcome back to my YouTube channel. ಇವತ್ತಿನ ವ್ಲಾಗ್ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗು ತುಂಬ ಅಂದರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾವುದಪ್ಪ ಅಂದರೆ ನನ್ನ ಡೆಲಿವರಿ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಡಾಕ್ಟ್ರ್ ಕಡೆಯಿಂದ ನನಗೇನೇನು ಮಿಸ್ಟೇಕ್ ಆಯಿತು, ನಾನು ಒಂದು ತಿಂಗಳು ಹಾಸ್ಪಿಟಲಲ್ಲಿ ಇರೋಕ್ಕೆ ಕಾರಣ ಏನು, ಅದೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವ್ಲಾಗ್ ಏನಾದರೂ ಲೆಂತಿ ಆದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕಂತ ಅಂದರೆ ಇದರಲ್ಲಿ ಒಂದು ಯೂಸ್ಫುಲ್ ಆಗಿರೋವಂಥದ್ದು ಮೆಸೇಜ್ಗಳಿರುತ್ತೆ. ಸೊ ಅದಕ್ಕೋಸ್ಕರನೇ ಮತ್ತು ಶೇರ್ ಮಾಡಿ. ಯಾರಿಗಾದ್ರೂ ಈ ಥರ ಆಗಿದ್ದರೆ ಅವರು ಕೂಡ ಪ್ರಾಬ್ಲಮ್ಮು ನನ್ನ ಥರ ಫೇಸ್ ಮಾಡಿರ್ತಾರೆ. ಮತ್ತು ಮಾಡಿದರೂ ಕೂಡ ಆಗಿದ್ರು ಕೂಡ ಆ ಥರ ಪ್ರಾಬ್ಲಮ್ಮು ಏನು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅನ್ನೋದು ಎಲ್ಲದೂ ಕೂಡ ಇವತ್ತಿನ ವ್ಲಾಗಲ್ಲಿರುತ್ತೆ. ನಾನು ಮೇಯ್ನ್ ಮೇನ್ ಪಾಯಿಂಟ್ ಆರಿಸಿ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಲೆಂತಿ ಆದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ಡೆಲಿವರಿ ಅಂದರೆ ನನ್ನ ಮೊದಲನೇ ಬೇಬಿಗೆ, ಅವಳಿಗೂ ಕೂಡ ಅಷ್ಟೇ ನನಗೆ ಸಿ ಸೆಕ್ಷನ್ ಆಗಿತ್ತು. ಯಾಕಂದರೆ ಮೂರು ಕೆ ಜಿ ಒಂಬೈನೂರ ಐವತ್ತು ಗ್ರಾಮ್ ಇದ್ಲು ನಮ್ಮ ಚಿಕ್ಕ ದೊಡ್ಡವಳು. ಅದಕ್ಕೋಸ್ಕರ ನನಗೆ ನಾರ್ಮಲ್ ಡೆಲಿವರಿ ಆಗಲ್ಲ ಅಂತ ಹೇಳಿ ಒಂದು ದಿನ ಫುಲ್ ಪೇಯ್ನ್ ಆದಮೇಲೆ ಮಾರನೇ ದಿನ ಅವರು ಆಗಲ್ಲ, ಸಿಸರಿನ್ ಮಾಡಲೇಬೇಕಂತ ಹೇಳಿ ನನ್ನ ಫಸ್ಟ್ ಬೇಬಿಗೆ ಅವರು ಆಪ್ರೇಷನ್ ಮಾಡಿದ್ದು. ಆಪ್ರೇಷನ್ ಆದಮೇಲೆ ನಾವು ಅಂದ್ಕೊಂಡು ಐದಾರು ನಮ್ಮ ಕ ನಾನು ಕೆಲ್ಸಕ್ಕೆ ಹೋಗ್ತಿದ್ದ ಕಂಪ್ನಿಲೆಲ್ಲ ಐದಾರು ವರ್ಷಕ್ಕೇ ನಾರ್ಮಲ್ ಡೆಲಿವರಿ ಆಗಿದೆ. ಅಂದರೆ ಫಸ್ಟ್ನೇ ಬೇಬಿ ಸಿ ಸೆಕ್ಷನ್ ಆಗಿ ಐದಾರು ವರ್ಷ ಗ್ಯಾಪ್ ತೊಗೊಂಡು ಮಗು ಮಾಡಿಕೊಂಡ್ರೆ ನಾರ್ಮಲ್ ಡೆಲಿವರಿ ಆಗಿದೆ ಅಂತ ನಾನು ನೋಡಿದ್ದೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಒಂದು ಐದಾರು ವರ್ಷ ನಾನು ಗ್ಯಾಪ್ ತೊಗೊಳ್ಳೋಣ ಅಂತೇಳಿ ನನ್ನ ಮಗಳಿಗೂ ಚಿಕ್ಕವಳಿಗೂ ದೊಡ್ಡವಳಿಗೂ ಆರಾರು ವರ್ಷ ಡಿಫ್ರೆನ್ಸ್ ಇದೆ. ಸೊ ಹಾಗೆ ನಾನು ಲೇಟಾಗೆ ಮಾಡಿಕೊಂಡೆ. ಐದಾರು ವರ್ಷ ಆದಮೇಲೆ ಮಾಡ್ಕೊಂಡಾದ್ಮೇಲೆ ಅದು ಮತ್ತೆ ಏನಾಯಿತು, ಸಿಸರಿನೇ ಆಯಿತು, ನಾರ್ಮಲ್ ಆಗಲಿಲ್ಲ. ಯಾಕಪ್ಪ ನಾರ್ಮಲ್ ಆಗಲಿಲ್ಲ ಅಂತ ಅಂದರೆ ನನಗೆ ಫಸ್ಟು ಮಾಡಿದ್ರಲ್ಲ ಸಿಸರಿನ್, ಸಿಸರಿನ್ ಮಾಡಿದ್ರು ಅಷ್ಟೇ ಒಂದು ಮನುಷ್ಯನ ದೇಹನ ಯಾವ ರೀತಿ ತಾಯಿ ಗರ್ಭದಿಂದ ಹೇಗೆ ಬಂದಿರ್ತೀವೋ ನಾವು ಹಾಗೆ ಮತ್ತು ತಾಯಿ ಗರ್ಭಕ್ಕೆ ಹೋದರೆ ಅದೊಂಥರ ವಿಚಾರ. ಬಟ್ ಇಲ್ಲಿ ನಾವು ಹುಟ್ಟಿದ ಮೇಲೆ ಅದು ಕೈ ಕಾಲು ಕುಯ್ಸ್ಕೊಳ್ಳೋದು ಇದೆಲ್ಲ ಪ್ರತಿಯೊಂದು ಈ ಥರ ಎಲ್ಲ ಆಗಿಬಿಟ್ರೆ ನಿಜವಾಗ್ಲೂ ಅವರು ಒಂಥರ ನರಕ ಅಂತಲೇ ಹೇಳ್ಬೋದು ಜೀವನ. ಯಾಕೆ ಈ ವಿಷಯನ ಹೇಳ್ತಿದ್ದೀನಿ ಅಂತ ಅಂದರೆ, ನಾನು ಫಸ್ಟ್ ಬೇಬಿ ಸಿಸರಿನ್ ಮಾಡಿಸ್ಕೊಂಡಿದ್ದೆ, ನನಗೆ ಎರಡನೇ ಬೇಬಿಗೆ ಖಂಡಿತ ಎಫೆಕ್ಟ್ ಹೊಡಿತು. ಒಂದು ತಿಂಗಳು ಹಾಸ್ಪಿಟಲ್ ಇದ್ದೀನಿ ಗೊತ್ತಾ, ಒಂದು ತಿಂಗಳು ಸತತವಾಗಿ ಹಾಸ್ಪಿಟಲಲ್ಲಿದ್ದೀನಿ. ಮತ್ತು ಟೂ ಡೇಸ್ ಆದರೂ ನೀರು ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ಕಷ್ಟ ಆಗೋಯ್ತು ನನಗೆ ನಮ್ಮ ಚಿಕ್ಕ ಬೇಬಿಗೆ ಮಾತ್ರ. ಮತ್ತು ಅಲ್ಲಿ ಏನು ಮಾಡಿದ್ರಪ್ಪ ಅಂದರೆ, ನನ್ನ ಮಗಳು ಹುಟ್ಟಿದ್ದು ಮಾರ್ಚ್ ಎಂಟನೇ ತಾರೀಕು ಶಿವರಾತ್ರಿ ಹಬ್ಬದ ದಿನ ನಮ್ಮ ಗಗನ ಪುಟ್ಟಿ ನನಗೆ ಹುಟ್ಟಿತ್ತು. ಆದರೆ ಫಸ್ಟು ಸಿಸರಿನ್ ಮಾಡಿರೋರು ಕರೆಕ್ಟಾಗಿ ಮಾಡಿದ್ದಿದ್ರೆ ಇವತ್ತು ನನಗೆ ಈ ಥರ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದೇನಾಯಿತು, ಫುಲ್ಲು ನಾವು ಇಲ್ಲಿಂದ ಹಾಸ್ಪಿಟಲ್ಗೆ ಹೋದ್ಮೇಲೆ ಅದು ಫುಲ್ಲು ನಾರ್ಮಲ್ ಡಿಲ್ವರಿಗೆ ನನಗೆ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನು ಸುಮ್ಮನೆ ನಮ್ಮ ದೊಡ್ಡ ಮಗ್ಳಿಗೆ ಎಡವ್ದಂಗೆ ಚಿಕ್ಕವಳಿಗೂ ಎಡವೋದು ಬೇಡ ಅಂತ ಮನೇಲೇ ಎರಡು ದಿನ ಆದರೂ ನೋವು ತಿಂದೆ. ಎಲ್ಲ ಮಗು ತಿರುಗಳಕ್ಕೆ ಪೇಯ್ನ್ ಆಗ್ತಾ ಇರಬಹುದು. ಮತ್ತು ಡಾಕ್ಟ್ರನ್ನು ನನಗೆ ಸೋಮವಾರ ಬಂದು ಅಡ್ಮಿಟ್ ಆಗೋಕೆ ಹೇಳಿದ್ರಲ್ವಾ, ಸೊ ಅದಕ್ಕೋಸ್ಕರ ಇನ್ನೂ ಟೂ ಡೇಸ್ ಟೈಮ್ ಇದೆ ಹೋಗ್ಲಿ ಬಿಡು ಅಂತ ಹೇಳಿ ನಾನು ಶನಿವಾರ ಅನಿಸುತ್ತೆ ಅವತ್ತು ಶನಿವಾರ ಅನಿಸುತ್ತೆ, ಇನ್ನು ಸೋಮವಾರ ಬಂದು ಅಡ್ಮಿಟ್ ಆಗೋಕೆ ಹೇಳಿದರು. ಹೋಗಲಿ ಬಿಡು ಹೋಗಲಿ ಬಿಡು ಅಂತ ಹೇಳಿ ನಾನು ಹಿಂಗೆ ಎರಡು ದಿನ ತಳ್ಳಾಕ್ಬಿಟ್ಟೆ. ಅದಾದಮೇಲೆ ನಾವು ಹಾಸ್ಪಿಟಲ್ಗೆ ಹೋದ್ಮೇಲೆ ಅವ್ರು ಹೇಳಿದ್ರು, ಎಲ್ಲ ಚೆಕ್ ಮಾಡಿ ಆದಮೇಲೆ ನಿಮಗೆ ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಗೋಯ್ತು, ಅಯ್ಯೋ ನಾರ್ಮಲ್ ಡೆಲಿವರಿ ಆಗುತ್ತಾ, ಈ ಸಲನಾದರೂ ಬಚಾವಾಗ್ಬಿಡೋಣ. ಯಾಕಂದರೆ ಕೆಲವ್ರು ಅನ್ಕೋಬೋದು ಅನಸ್ತೇಷ್ಯ ಅಂದರೆ ಇಂಜೆಕ್ಷನ್ ಕೊಟ್ಟಿದ ತಕ್ಷಣವೇ ಬೆನ್ನೋವು ಬರುತ್ತೆ ಅನ್ನೋದು ಸುಳ್ಳು. ಬೆನ್ನೋವು ಬರ ಬೆನ್ನಿಗೆ ಇಂಜೆಕ್ಷನ್ ಕೊಡೋದು ಏನಕ್ಕಪ್ಪ ಅಂತಂದರೆ, ಹೊಟ್ಟೆನ ನಾವು ನೋಡಿದ್ದೀರ ನೀವೇ, ಕೈಯಲ್ಲಿ ಒಂಚೂರು ಏನಾದರೂ ಟಚ್ ಆದ್ರೇ ಜೀವನೇ ಹೋದಂಗಾಗುತ್ತೆ. ಸೊ ಇಷ್ಟುದ್ದ ತ ಕುಯ್ದು ಪಾಪು ತೆಗೆಯೋದು ಅಂದರೆ ಏನು ತಮಾಷೆ ವಿಚಾರನೇ ಅಲ್ಲ ಅಂತಲೇ ನನ್ನ ಓನ್ ಒಪಿನಿಯನು. ಯಾಕಪ್ಪ ಈ ವಿಚಾರನ ಹೇಳ್ತಾ ಇದ್ದೀನಿ ಅನ್ನೋದಾದರೆ, ಮೊದಲನೇ ಬೇಬಿ ನನಗೆ ಸಿ ಸೆಕ್ಷನ್ ಆಗಿತ್ತಲ್ಲ, ಅದನ್ನು ಕರೆಕ್ಟಾಗಿ ಸ್ಟಿಚ್ ಮಾಡಿರ್ಲಿಲ್ವಂತೆ ಅವರು. ಸೊ ನಂಗೆ ಅದು ಗೊತ್ತಾಗಲಿಲ್ಲ, ಯಾಕಂದರೆ ನಾನು ಒಂದು ಎರಡು ತಿಂಗ್ಳಿಗೆ ಎಲ್ಲ ಎದ್ದು ಓಡಾಡೋದು ಹಿಂಗೆಲ್ಲ ಮಾಡಿದೆ. ಸೊ ಹಂಗಾಗಿ ಅದು ಸಿಕ್ಸ್ ಲೇಯರ್ ಅಂತ ಬರುತ್ತಲ್ಲ, ಅದರಲ್ಲಿ ಒಂದು ಲೇಯರು ನನಗೆ ಓಪನ್ ಆಗಿಬಿಟ್ಟಿದೆ, ಒಂದು ಲೇಯರು ಓಪನ್ ಆಗಿಬಿಟ್ಟಿದೆ. ಆಮೇಲೆ ಅದು ನಾರ್ಮಲ್ ಡೆಲಿವರಿಗೆ ಬಂದಿದೆ, ಬಟ್ ಹಳೆ ಸ್ಟಿಚ್ಚು ಓಪನ್ ಆಗೋ ಚಾನ್ಸಸ್ ತುಂಬಾ ಇದೆ ಚೆಕ್ ಮಾಡಿ ಹೇಳಿದಾಗ. ಸೊ ಬೇಡ, ನಿಮಗೆ ಇದು ಸಿಸರಿನೇ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ನನಗೆ ಎಷ್ಟು ಅಳು ಬಂತು ಅಂದರೆ, ಸರಿ ಬಿಡಪ್ಪ, ಇವಾಗ ನಾನು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ಕೊಂಡು ಕೂತ್ಕೊಂಡ್ರೆ ಪಾಪಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಯಾಕೆ ಅಂತ ಹೇಳ್ಬಿಟ್ಟು ಓಕೆ ಆಯಿತು ಅಂತ ಹೇಳ್ಬಿಟ್ಟು ನಾವು ಸಿಸರಿನ್ಗೆ ಒಪ್ಕೊಂಡು ಎಲ್ಲ ಪ್ರೋ ಅದ್ರದ್ದು ಏನು ಪ್ರೊಸೆಸಿಂಗ್ ಇರುತ್ತೆ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡಾಯಿತು. ನನ್ನ ಹಣೆ ಬರ ನೋಡಿ ಹೆಂಗಿದೆ ಅಂತ. ಮೊದಲನೇ ಬೇಬಿನೂ ಕರೆಕ್ಟಾಗಿ ಸಿಸರಿನ್ ಮಾಡಿಲ್ಲ, ಎರಡನೇ ಬೇಬಿನೂ ಅಷ್ಟೇ ಕರೆಕ್ಟಾಗಿ ಸಿಸರಿನ್ ಮಾಡಿಲ್ಲ. ನಾವು ಈ ಶನಿವಾರ ಸ್ಟಿಚ್ ಹಾಕ್ಸ್ಕೊಂಡು ಅಂದರೆ ಸಿಸರಿನ್ ಮಾಡಿ ಮಗು ತೆಗ್ದಿದ್ದಕ್ಕೆ ಅಂದರೆ ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಸ್ಟಿಚ್ ಓಪನ್ ಮಾಡ್ತಾರೆ. ಸ್ಟಿಚ್ ಓಪನ್ ಮಾಡಿ ಮನೆಗೆ ಕಳಿಸೋದು ಪ್ರೊಸೀಜರ್ ಎಲ್ಲ ಹಾಸ್ಪಿಟಲಲ್ಲೂ ಇರೋದು ಹಾಗೇನೆ. ನನಗೇನಾಯಿತು, ಎಂಟು ದಿನ ಇರಿಸ್ಕೊಂಡ್ರು. ಅಂದರೆ ಈ ಶನಿವಾರ ಡೆಲಿವರಿ ಆಗಿದ್ದಕ್ಕೆ ನೆಕ್ಸ್ಟು ಶನಿವಾರವರೆಗೂ ಅಲ್ಲೇ ಇರಿಸ್ಕೊಂಡ್ರು. ಸರಿ ಆಯಿತು ಅಂದ್ಬಿಟ್ಟು ಸ್ಟಿಚ್ಚೆಲ್ಲ ಬಿಚ್ಚಿದ್ರು. ಇವತ್ತು ಮನೆಗೆ ಹೋಗ್ಬೋದು ನೀವು ಶನಿವಾರ ಅಂತ ಹೇಳ್ಬಿಟ್ಟು ಎಂಟು ದಿನ ಆಯ್ತಲ್ಲ ಹೋಗಿ. ಸೊ ಅವಾಗೂ ಅಷ್ಟೇ, ಎಂಟು ದಿನ ಆದಮೇಲೆ ಅದು ಸ್ಟಿಚ್ ಬಿಚ್ಚಕ್ಕೆ ಹೋದರು. ಅದೇನಾಯಿತು, ಫುಲ್ಲು ಕಟ್ ಮಾಡ್ತಿದ್ದಾಗಲೇ ಫುಲ್ಲು ಒಳಗಡೆ ಅದೇನು ನೀಟಾಗಿ ಕ್ಲೀನ್ ಮಾಡಿರ್ಲಿಲ್ವ ಏನೋ ಗೊತ್ತಿಲ್ಲ, ಅವ್ರು ಸ್ಟಿಚ್ಚೆಲ್ಲ ಹಿಂಗೆ ಕಟ್ ಮಾಡಿದ ತಕ್ಷಣವೇ ಅದು ಫುಲ್ಲು ಹೊಟ್ಟೆ ಒಳಗೆ ಏನೇನು ನೀರೆಲ್ಲ ಇತ್ತು ಫುಲ್ ಎಲ್ಲ ಆಚೆ ಬಂದು ಮಲ್ಕೊಂಡಿದ್ನಲ್ಲ ಅಂತರ್ನಾಗ ಹಿಂಗೆ ಬೆಡ್ ಮೇಲೆ ಮಲ್ಕೊಂಡಿದ್ನಲ್ಲ, ಆ ಮಲಗಿದೇನಾಯಿತು ಎಲ್ಲ ಬೆನ್ನು ಫುಲ್ಲು ತಲೆ ಬೆನ್ನು ಎಲ್ಲ ನೆಂದೋಯ್ತು. ಅವತ್ತು ಹೇಳಲ್ವಾ, ಹೆಣ್ಮಕ್ಳ ಜೀವನ ಚೆನ್ನಾಗಿದ್ರೆ ಅಷ್ಟೇ ಚೆಂದ. ಈ ಥರ ಪರಿಸ್ಥಿತಿ ನನ್ನ ಶತ್ರುಗೂ ಕೂಡ ನಾನು ಬಯಸೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಎದ್ದೊಳಕ್ಕಾಗ್ತಾಯಿಲ್ಲ, ಮತ್ತು ಫುಲ್ಲು ಕಟ್ ಮಾಡಿದ ತಕ್ಷಣವೇ ಅದು ಹಿಂಗಿಂಗೆ ಹಿಂಗಿಂಗೆ ಸ್ಟಿಚ್ ಮಾಡಿರ್ತಾರಲ್ವ, ಹಿಂಗೆ ಸ್ಟಿಚ್ ಮಾಡಿರೋದು ಇಲ್ಲಿ ಕಟ್ ಮಾಡಿದ ತಕ್ಷಣವೇ ಹಿಂಗಿಂಗೆ ಹಿಂಗಿಂಗೆ ಓಪನ್ ಆಗೋಯ್ತು. ನನ್ನ ಹತ್ರ ಅದು ವಿಡಿಯೋ ಕೂಡ ನಾನು ಇಟ್ಕೊಂಡಿದ್ದೆ.
ನಂಗದು ಎಷ್ಟು ಇದು ಅಂತ ಅಂದರೆ, ಅಬ್ಬಾ, ನೆನೆಸ್ಕೊಂಡ್ರೆ ಈಗಲೂ ಕೂಡ ನನಗೆ ನಿಜ ಮೈ ಜುಮ್ ಅನ್ನುತ್ತೆ. ನಿಜ ಯಾವ ಮಕ್ಕಳು ಬೇಡ, ಯಾವ ಮರಿನೂ ಬೇಡ ಅಂತ ಅನಿಸ್ಬಿಡ್ತು. ಪ್ರ ಸತ್ ಸೀರಿಯಸ್ಸಾಗಿ ನನಗೆ ಹಂಗೆ ಅನಿಸಿತ್ತು. ಆಮೇಲೆ ನೋಡಿದ್ರೆ ಅದು ಫುಲ್ಲು ಸ್ಟಿಚ್ಚೆಲ್ಲ ಓಪನ್ ಆಗೋಯ್ತು. ಆಮೇಲೆ ಏನು ಮಾಡಿದ್ರು ಅವರು, ಇಲ್ಲ ಮತ್ತೆ ರೀಸ್ಟಿಚ್ಚು ಮಾಡಲೇಬೇಕಂತ ಹೇಳಿದ್ರು. ಇವಾಗ ಏನು ಮಾಡೋದು, ಫುಲ್ ಟೆನ್ಷನ್ನು. ಪಾಪಕ್ಕೆ ಬೇರೆ ಟೂ ತ್ರೀ ಡೇಸು ಜಾಂಡೀಸ್ ಆಗಿದೆ ಅಂತ ಹೇಳಿ ಲೈಟಿಂಗಲ್ಲಿ ಇಟ್ಬಿಟ್ರು. ನನಗೆ ಬೇರೆ ಮೈ ಸರಿ ಅವಳದೆಲ್ಲ ಕ್ಲಿಯರ್ ಆಯಿತು. ನಾನು ಮನೆಗೆ ಹೋಗೋಣ ಅನ್ನೋ ಅಷ್ಟ್ರಲ್ಲಿ ನಂದು ಹಿಂಗಾಯಿತು. ಏನು ಇದು, ನಮ್ಮ ಮನೆ ಬರೋನೇ ಚೆನ್ನಾಗಿಲ್ವಲ್ಲ, ಶಿವರಾತ್ರಿ ಹಬ್ಬದ ದಿನ ಬಂದಿದ್ದಕ್ಕೆ ಈ ಥರ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನನಗೆ ಅಂತ ಅಂದ್ಕೊಂಡು ಸರಿ ಅಂದ್ಬಿಟ್ಟು ಆಯಿತು. ಇನ್ನೇನು ಸ್ಟಿಚ್ಚು ಅಂದರೆ ಶನಿವಾರ ಇಲ್ಲ ಭಾನುವಾರ ಸೋಮವಾರ ಮಾಡ್ತಾರೆ ಅಂತ ನನ್ನ ಮೈಂಡು ಇದ್ದಿದ್ದು. ಈಗ ಆಗಿದ್ದಾಯಿತು, ಮತ್ತೆ ಅದನ್ನೇ ನಾವು ಮನ್ಸಿಗೆ ಹಾಕ್ಕೊಂಡು ಕೊರಗಿ ಯೋಚನೆ ಮಾಡಿ ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ಳೋದಕ್ಕಿಂತ ಸರಿ ಆಯಿತು, ಹೆಂಗೂ ಬಂದೇ ಬಿಟ್ಟಿದ್ದೀವಂತೆ, ಅದನ್ನು ಮುಗಿಸ್ಕೊಂಡೆ ಹೋಗ್ಬಿಡೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಸ್ಟಿಚ್ ಓಪನ್ ಆಗಿದೆ, ಜಾಸ್ತಿ ಎದ್ದೊಳಕ್ಕೆ ಹೋಗ್ಬೇಡಿ, ನೀವು ಮಲ್ಕೊಂಡೇ ಇರಿ ಅಂತ ಹೇಳಿ. ಗೊತ್ತಲ್ಲ ಹಾಸ್ಪಿಟಲೆಲ್ಲ ಬೆಡ್ಡು ಹೈಟ್ ಮಾಡೋದು ಕಮ್ಮಿ ಮಾಡೋದೆಲ್ಲ ಇರುತ್ತೆ. ನನಗೂ ಸೇಮ್ ಅದೇ ಥರ ಎಲ್ಲ ಡೈಲಿ ಮಾಡ್ತಾಯಿದ್ರು. ನಾನು ಎದ್ದೊಳ್ಳೇ ಇಲ್ಲ ಬಿಡಿ. ನಾನು ಫೀಡ್ ಮಾಡ್ಸೋಕ್ಕೂ ಕೂಡ ನಾನು ಐದು ತಿಂಗಳು ಸತತವಾಗಿ ಐದು ತಿಂಗಳು ನಾನು ಎದ್ದು ಕೂತ್ಕೊಂಡು ಫೀಡ್ ಮಾಡಿಸೇ ಇಲ್ಲ ನನ್ನ ಮಗಳಿಗೆ. ನೀವು ನಾನು ವೀವರ್ಸ್ಗೋಸ್ಕರ ವ್ಯೂಸ್ಗೋಸ್ಕರ ಸುಳ್ಳು ಹೇಳ್ತಿದ್ದೀನಿ ಅಂದ್ಕೊಂಡ್ರು ಅಷ್ಟೇ ನಿಜ. ನಾನು ನಮ್ಮ ಅಮ್ಮನೇ ನನಗೆ ಎಡಗಡೆ ಬಲಗಡೆ ಎರಡು ಕಡೆನೂ ಅಮ್ಮನೇ ಫೀಡ್ ಮಾಡಿಸ್ತಾ ಇದ್ದಿದ್ದು ನನಗೆ. ಪಾಪು ಕರ್ಕೊಂಡು ಬಂದು ಫೀಡ್ ಮಾಡಿಸೋರು, ಕರ್ಕೊಂಡು ಹೋಗ್ಬಿಡೋರು, ಹೀಗೆ ಆಗೋಯ್ತು ಪೂರ್ತಿ. ಆಮೇಲೆ ಸ್ಟಿಚ್ ಹಾಕ್ಬೇಕಂತ ನಾನು ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ನೋಡಿದ್ರೆ ಅವರು ತಿರ್ಗಾ ಶನಿವಾರ ಸಾರಿ ಭಾನುವಾರ ಬಂದು ಹೇಳ್ತಿದ್ದಾರೆ. ಭಾನುವಾರ ಎಲ್ಲ ಡಾಕ್ಟ್ರ್ ಯಾರು ಅಂದರೆ ಮೇಯ್ನ್ ಮೇಯ್ನ್ ಡಾಕ್ಟ್ರು ಯಾರೂ ಇರಲ್ಲ, ಅವ್ರಿಗೆ ಹೆಲ್ಪ್ ಮಾಡೋಕೆ ಇರ್ತಾರೆ ನೋಡಿ, ಅವ್ರು ಬಂದು ಹೇಳಿದ್ರು ನಿಮಗೆ ಇನ್ನೂ ಹದಿನೈದು ದಿನ ಡ್ರೆಸ್ಸಿಂಗ್ ಮಾಡಲೇಬೇಕಂತ ಹೇಳಿದ್ರಲ್ಲಪ್ಪ. ಬಂದೇ ಒಂದು ವಾರ ಆಗೋಯ್ತು, ಇನ್ನೂ ಹದಿನೈದು ದಿನ ಡ್ರೆಸ್ಸಿಂಗ್ ಅಂದರೆ ನನಗೆ ನಾನು ಅಂದ್ಕೊಂಡೆ ಈಗ ನೀವು ತಿಳ್ಕೊಬೋದು ಡ್ರೆಸ್ಸಿಂಗ್ ಅಂದರೆ ಯಾವ ಥರ ಇರುತ್ತೆ. ಸ್ವಲ್ಪ ಟಿಂಚರ್ ಹಾಕ್ತಾರೆ, ಎಲ್ಲ ಮೆ ಬೆಟಡಿನ್ ಅಂತ ಬರುತ್ತಲ್ಲ ಅದನ್ನು ಹಾಕಿ ಕಾಟನ್ ತಗೊಂಡು ನೀಟಾಗೆಲ್ಲ ಒರೆಸಿ ಕಳಿಸ್ತಾರೆ. ನನ್ನ ಮೈಂಡು ಅಷ್ಟೇ ಇದ್ದಿದ್ದು. ಬಟ್ ನಿಜ ಸೀರಿಯಸ್ಸಾಗಿ ನೀವು ತಿಳ್ಕೊಳ್ಳೋ ಥರ ನಿಜವಾಗ್ಲೂ ಅಲ್ಲಿ ನನಗೆ ಆ ಥರ ನಡೀಲೇ ಇಲ್ಲ. ಡ್ರೆಸ್ಸಿಂಗ್ ಅಂದರೆ ನಾನು ಅದೇ ಹೊಪ್ಸಲ್ಲಿ ಹದಿನೈದು ದಿನ ಅಲ್ವಾ ಮಾಡ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಆದೆ. ಬಟ್ ನನಗೆ ಆ ಥರ ನಡೀಲಿಲ್ಲ ಅಲ್ಲಿ. ಅಲ್ಲಿ ಏನಾಯ್ತಪ್ಪ ಅಂದರೆ ನನ್ನ ಗಾಯ ಫುಲ್ಲು ಓಪನ್ ಆಗಿಬಿಟ್ಟಿತ್ತಲ್ಲ, ಓಪನ್ ಆಗಿರೋ ಗಾಯನ ಈ ಹೊಟ್ಟೆ ಏನು ಮೇಲ್ಭಾಗ ಇದೆಯೋ ನನಗೆ ಅದನ್ನು ಫುಲ್ಲು ಹಾಕಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮತ್ತು ಅದು ಸ್ಟಿಚ್ಚು ಏನು ಓಪನ್ ಆಗಿತ್ತು ಅಲ್ಲಿಂದ ಅವ್ರು ಹೇಳ್ತಿದ್ದಾರೆ ಬ್ಯಾಡ್ ಕೊಲೆಸ್ಟ್ರಾಲು ಅದನ್ನು ಎಲ್ಲ ಸಿಸರ್ ತಂಡು ಕಟ್ ಮಾಡಿ ಕಟ್ ಮಾಡಿ ತೆಗಿತಿದ್ದಾರೆ. ಅಲ್ಲ, ನೀವು ನನ್ನ ನೋಡಿದ್ರೆ ನಂಗೆ ನಿಜ ಅಷ್ಟೊಂದು ಕೊಲೆಸ್ಟ್ರಾಲ್ ಇದೆ ಅಂತ ನಿಜ ನಾನು ಊಹೆನೇ ಮಾಡ್ಕೊಂಡಿರಲಿಲ್ಲ. ಇಲ್ಲ.
ಅವರು ಸ್ಟಿಚ್ ರಾಂಗ್ ಹಾಕಿದ್ರೋ ಇಲ್ಲ ನಾನು ಅಲ್ಲ, ನನಗಿನ್ನ ದಪ್ಪ ಇರೋರೆಲ್ಲ ಬೇಗ ಬೇಗ ಸಿಸರಿಂಗ್ ಮಾಡಿಸ್ಕೊಂಡು ಅದು ಟ್ವಿನ್ಸ್ ಮಕ್ಕಳು ಆಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನನಗೆ ಮಾತ್ರ ಆ ಥರ ಇಲ್ಲ. ನೀನು ಏನಮ್ಮ ಇಷ್ಟು ದಪ್ಪ ಇದೆಯಾ, ಕೊಲೆಸ್ಟ್ರಾಲ್ ಇಷ್ಟೊಂದಿದೆ, ಈಗ ಹೆಂಗಿದ್ದೀನೋ ಇವಾಗಿಂತ ಒಂದೇ ರೌಂಡ್ ದಪ್ಪ ಇದ್ದಿತ್ತು. ಅಂದ್ರೆ ಇವಾಗ ಸಿಕ್ಸ್ಟಿ ಇದ್ದೀನಿ, ಆವಾಗ sixty one sixty two something ಅಷ್ಟೇ ಇದ್ದಿದ್ದು ನಾನು. ಹಂಗಂತ ಹೇಳ್ಬಿಟ್ರು ನನಗೆ, ತುಂಬ ದಪ್ಪ ಇದೆಯಾ ನೀನು, ಸೊ ಅದಕ್ಕೋಸ್ಕರ ಸ್ಟಿಚ್ ಸ್ಟಿಚ್ ಓಪನ್ ಆಗೋದಕ್ಕೂ ದಪ್ಪ ಇರೋದಕ್ಕೂ ಏನು ವ್ಯತ್ಯಾಸ ಇದೆ ಅಲ್ವಾ. ಮತ್ತು ಇವಾಗ ನಾವು ಅವ್ರಿಗೆ ವಾದನೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಅದನ್ನು ಅರ್ಧ ಕುಡ್ದಿದ್ರೆ ಮಾತ್ರ ಅದನ್ನೆಲ್ಲ ಕೇಳ್ಬೋದು. ಡಾಕ್ಟ್ರ್ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ಆಪ್ರೇಷನ್ ಬಗ್ಗೆ ಮೊದಲೇ ತಿಳುವಳಿಕೆ ಇಲ್ಲ. ಸುಮ್ಮನೆ ಅವ್ರ ಹತ್ರ ಏನು ವಾದ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ. ಡೈಲಿ ನನಗೆ ಒನ್ ಅನ್ ಅವರ್ ಎರಡೆರಡು ಅವರ್ ಡ್ರೆಸ್ಸಿಂಗ್ ಮಾಡಿದ್ದಾರೆ. ಅಟ್ಲೀಸ್ಟ್ ಆಪ್ರೇಷನ್ ಆಗಿ ವಾಪಸ್ ಬರ್ಬೋದಿತ್ತೋ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಒನ್ ಅನ್ ಅವರ್ ಎರಡು ಅವರ್ ಆಪ್ರೇಷನ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ನೋವು ಅನುಭವಿಸ್ಬಿಟ್ಟಿದ್ದೀನಿ ಯಪ್ಪ, ಆ ಥರ ಪೇಯ್ನು ನಿಜ ಊಹೆನೇ ನನ್ನಂತೂ ನನ್ನ ಮಕ್ಳಿಗೆ ಆ ಥರ ಬರೋದೇ ಬೇಡ ಅನ್ಸ್ಬಿಟ್ಟೈತೆ ನನಗಂತೂ ಅದೆಲ್ಲ ನೋಡ್ಕೊಂಡ್ಮೇಲೆ. ಹಿಂಗೆಲ್ಲ ಆಗಿ ಆಮೇಲೆ ಹದಿನೈದು ದಿನ ಆ ಡ್ರೆಸ್ಸಿಂಗ್ ಆಯಿತು. ತಿರ್ಗಾ ನೆಕ್ಸ್ಟು ನೆಕ್ಸ್ಟು ವಾರಕ್ಕೆ ಮಂಗಳವಾರಕ್ಕೆ ಸಿಸರಿನ್ ಮಾಡ್ತೀನಿ ಅಂತ ಅಂದರು. ಸಿಸರಿನ್ ಅಂದರೆ ನಾನು ಅಂದ್ಕೊಂಡೆ ಕೈಗೆ ಇಲ್ಲ, ಅದು ಸಾರಿ ಹೊಟ್ಟೆ ಭಾಗಕ್ಕೆ ಇಂಜೆಕ್ಷನ್ ಕೊಡ್ತಾರೆ ಅಂತ ಅನ್ ಅಂತ ನಾನು ತಿಳ್ಕೊಂಡಿದ್ದೆ. ಹೊಟ್ಟೆ ಭಾಗಕ್ಕೆ ಇಂಜೆಕ್ಷನ್ ಕೊಟ್ಟು ಅಷ್ಟಗಲ ಮಾತ್ರ, ಅದೇನು ಇಷ್ಟಗಲ ಓಪನ್ ಆಗಿದೆಯೋ ಆ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡು ಸುಮ್ಮನೆ ಆದೆ. ತುಂಬ ಅದು ಯಪ್ಪ, ಮತ್ತೆ ಬೆನ್ನಿಗೆ ನನಗೆ ಹದಿನೈದು ದಿನಕ್ಕೇ ಎರಡೆರಡು ಸಲ ಇಂಜೆಕ್ಷನ್ ಕೊಟ್ಬಿಟ್ರೆ ಬೆನ್ನಿಗೆ. ಆದರೂ ಈಗಲೂ ಒಂದೊಂದು ಸಲ ಎಷ್ಟು ಕೆಲಸನೇ ಮಾಡೋಕ್ಕಾಗಲ್ಲ. ಬೆನ್ನು ಏನು ಗೊತ್ತಾ, ಸಪೋರ್ಟ್ ಮಾಡಲ್ಲ. ಹಿಂಗೆ ಏನಾದರೂ ಈಗ ಕಸ ಗುಡಿಸ್ತಿರ್ತೀವ, ಹಾಗೆ ಕುಸ್ತೆ ಬಿದ್ದೋಯ್ತೀನಿ. ಬಟ್ ಅದು ಏನಕ್ಕೆ ಅಂತಂದರೆ ಈ ಬೆನ್ನು ನನಗೆ ಸಪೋರ್ಟೇ ಮಾಡ್ತಾಯಿಲ್ಲ. ಈ ಬೆನ್ನು ನನಗೆ ಸೀರಿಯಸ್ಲಿ ಗ್ರಿಪ್ಪು ಸಿಗ್ತಾ ಇಲ್ಲ ಇದು. ಅದಕ್ಕೆ ಅಂದರೆ ಇಂಜೆಕ್ಷನ್ದು ಇದು ಅಂತ ನಾನು ಹೇಳಲ್ಲ, ಇಂಜೆಕ್ಷನ್ನು ಪವರು ಒಂದು ಆರು ಏಳು ತಿಂಗಳು ಇದ್ದೇ ಇರುತ್ತಂತೆ. ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಲೆಕ್ಕ ಹಾಕೊಳ್ರಿ, ನಾವು ಒಂದು ಅನಸ್ತೇಷಿಯಾ ಇಂಜೆಕ್ಷನ್ ತೊಗೊಂಡ್ರೆ ಆರರಿಂದ ಏಳು ತಿಂಗಳು ಅದು ಅನಸ್ತೇಷಿಯಾ ಪವರ್ ಹಾಗೆ ಇರುತ್ತಂತೆ. ಆದರೆ ನನಗೆ ಹದಿನೈದು ದಿನದಲ್ಲಿ ಎರಡೆರಡು ಸಲ ಆಗಿರೋದ್ರಿಂದ ನಾವು ಹೆಚ್ಚು ಕೇರ್ ತಗೋಬೇಕು. ಮತ್ತು ಜಾಸ್ತಿ ಟೀ ಕಾಫಿ ಬಿಸಿನೀರು, ಇದಿಷ್ಟು ಕಾಫಿ ಹೇಳಿದರು, ಟೀ ಹೇಳಿರಲಿಲ್ಲ, ಬಿಸಿನೀರು ಕಾಫಿ ಇದಿಷ್ಟೇ ನನಗೆ ಸಜೆಸ್ಟ್ ಮಾಡಿದ್ದು. ಮತ್ತು ಅದು ಸರಿ ಓಕೆ ಅದೆಲ್ಲ ಆಯಿತು. ಮತ್ತು ಆವಾಗಲೂ ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟು ನಾ ಸೇಮ್ ಸಿಸರಿನ್ ಮಾಡಿದಾಗ ಹೇಗೆ ಪ್ರೊಸೀಜರ್ ಇರುತ್ತೋ ಅದೇ ಥರನೇ ನನಗೂ ಕೂಡ ಆಯಿತು. ಅದೆಲ್ಲ ಆದಮೇಲೆ ಮತ್ತೆ ಒಂದು ಮೂರು ದಿನ ಗೊತ್ತಲ್ಲ, ಸೇಮ್ ಸಿಸರಿನ್ ಥರನೇ ಎಲ್ಲ ಥರ ಪ್ರೊಸೀಜರ್ ಮುಗೀತು. ಒಂದು ಎರಡು ಮೂರು ದಿನ ಇದ್ದು ಹೋಗಿ ಅಂತ ಹೇಳಿದ್ರು, ಅದು ಕೂಡ ಆಯಿತು. ಆಮೇಲೆ ಒಂದು ಎರಡು ಮೂರು ದಿನ ಇರಿ ಅಂತ ಹೇಳಿದ್ರಲ್ಲ, ಆವಾಗ ನೋಡಪ್ಪ ಇಲ್ಲಿ ಎಳ್ತ ಸ್ಟಾರ್ಟ್ ಆಯ್ತು. ಇಲ್ಲಿಂದ ನರ ಎಲ್ಲ ಹಿಂಗೆ ಫುಲ್ಲು ಹಿಂಗೆ ಎಳೆಯೋರು, ಮತ್ತು ಎಳೆಯೋದು ತಲೆ ಮೇಲೆ ಏನೋ ಬಂಡೆ ಬಂದು ಬಿದ್ದೋಗೈತೇನೋ ನನಗೆ.
ಹಂಗಾಗ್ಬಿಟ್ಟೈತೆ. ತಲೆ ಮೇಲೆ ಯಾರೋ ಬಂಡೆ ಹಾಕ್ಬಿಟ್ಟವ್ರೆ ನನಗೆ ಅನ್ನೋ ಥರ. ಇದು ಫುಲ್ಲು ಇದು ಇದೆಲ್ಲ ನಾನು ಗೋಡೆಗೆ ಹೆಂಗೆ ತಲೆ ಕೆಚ್ಕೊಂಬಿಟ್ಟಿದ್ದೀನಿ ಅಂತಂದರೆ ಸೀರಿಯಸ್ಲಿ ಅಪ್ಪ, ಯಾವ ಮಕ್ಕಳು ಬೇಡ ಏನು ಬೇಡ, ಸತ್ತೋಗ್ತೀನೇನೋ ಇವತ್ತು. ನನಗೆ ಕಣ್ಣೇ ಕಾಣ್ತಾ ಇರಲಿಲ್ಲ, ನನಗೆ ಅನಸ್ತೇಷ್ಯ ಪವರ್ ಜಾಸ್ತಿ ಆಗಿಬಿಟ್ಟು. ಈಗಲೂ ನಂಗೆ ಒಂದೊಂದು ಸಲ ತಲೆನೋವು ಬಂದರೆ ನಾನೇ ಗೋಡೆ ಗೋಡೆಗೆಲ್ಲ ಕೆಚ್ಕೊಂಬಿಡ್ತೀನಿ. ಗಗನಂಗೀಗ ಒಂದು ಒಂದೂವರೆ ವರ್ಷ, ಅಂದರೆ ಒಂದು ವರ್ಷದ ಮೇಲೆ ಮೂರು ತಿಂಗಳು ರನ್ನಿಂಗಲ್ಲಿದೆ. ಆದರೂ ನಂಗೆ ತಡ್ಕೊಳಕ್ಕೆ ಆಗಲ್ಲ, ಇದೆಲ್ಲ ಸಖತ್ತು ಪೇಯ್ನು ಇದೆಲ್ಲ. ಅದಕ್ಕೋಸ್ಕರ ಟೀ ಕಾಫಿ ಬಿಸಿನೀರಲ್ಲೇ ಅವಾಯ್ಡ್ ಮಾಡಿದ್ದೀನಿ. ನನಗೆ ಟೀ ಕಾಫಿ ಅಭ್ಯಾಸ ಆಗಿಬಿಟ್ರೆ ಮತ್ತು ಅದೇ ಟೈಮ್ಗೆ ಅದೇ ಇದಕ್ಕೆ ತಲೆನೋವು ಬಂದುಬಿಡುತ್ತೆ ನನಗೆ. ಅದಕ್ಕೆ ಏನು ಮಾಡಿದ್ದೀನಿ, ಜಾಸ್ತಿ ಅದಕ್ಕೆ ಅಡಿಕ್ಟ್ ಆಗೋದು ಬೇಡ ಅಂತ ನಾನು ಆಲ್ಮೋಸ್ಟು ಬಿಸಿನೀರು ಕುಡ್ಕೊಂಡೆ ಅವಾಯ್ಡ್ ಮಾಡಿಕೊಂಡೆ ಅದನ್ನು. ನೀವು ಅಷ್ಟೇ ಈ ಥರ ಏನಾದರೂ ಅಂದರೆ ಹಿಂಗೆಲ್ಲ ಮಿಸ್ಟೇಕ್ ಮಾಡ್ಕೋಬೇಡಿ ನೀವು. ಯಾಕಂದರೆ ಎಷ್ಟೇ ಕಷ್ಟ ಆಗಲಿ ಡಾಕ್ಟ್ರ್ ಹೇಳ್ತಾರೆ ಏನಂತ, ಮಗು ನೀರು ಕುಡಿದ್ಬಿಟ್ಟಿದೆ ಅಂತ. ಅಲ್ಲ, ಆ ಹೊಟ್ಟೆ ಒಳಗಿದ್ದಾಗ ನೀರು ಅನ್ನ ಆಹಾರ ಎಲ್ಲ ತಿಂದೇ ತಿಂದಿರ್ತೀವಿ ತಾನೆ, ಅವಾಗ ಕುಡಿದೇ ಇರೋ ಮಗು ಹುಟ್ಟಬೇಕಾದ್ರೆ ಹೆಂಗೆ ಕುಡಿದ್ಬಿಡುತ್ತೆ, ಗಲೀಜು ನೀರು ಕುಡ್ದಿದೆ ಅಂತಾರೆ. ಆ ನಮ್ಮ ಜನಗಳು, ನಮ್ಮ ಡಾಕ್ಟ್ರುಗಳು ಇವಾಗೆಲ್ಲ ಕುಯ್ದು ಕುಯ್ದು ಮಲಗಿಸೋದೇ ರೂಢಿ ಮಾಡ್ಕೊಂಬಿಟ್ಟವ್ರೆ. ಅದು ಅವಾಗಿನ ಕಾಲದಲ್ಲಿ ನೀರು ಕುಡಿತಿರ್ಲಿಲ್ಲ ಮಗು, ಗಲೀಜು ನೀರು ಕುಡಿತಿರ್ಲಿಲ್ಲ. ತಾಯಿಗೆ ಏನಂದರೆ ಏನೂ ಪ್ರಾಬ್ಲಮ್ ಆಯ್ತಿರ್ಲಿಲ್ಲ, ಮನೇಲೇ ಮನೇಲೇ ನಾರ್ಮಲ್ ಡಿಲ್ವರಿ ಮಾಡ್ಕೊಂಬಿಡೋರು. ಈಗಿನ ಡಾಕ್ಟ್ರುಗಳು ಅದೇನೋ ನಿಜ, ನಾವು ಡಾಕ್ಟ್ರೇ ದೇವ್ರು ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲಿ ಅದೇನು ಮಾಡಿಬಿಟ್ಟಿರ್ತಾರೋ ಗೊತ್ತಿಲ್ಲ. ಬಂದು ಬಂದಿರೋರ್ನೆಲ್ಲ ಕುಯ್ದು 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 ಸುಮ್ಮನೆ ಮಲಗಿಸ್ತಾ ಇರ್ತಾರೆ. ನನಗಂತೂ ತುಂಬಾ ಬೇಜಾರಾಯಿತು. ನನಗೆ ಎರಡನೇ ಡಿಲ್ವರಿ ಮಾತ್ರ ನಿಜವಾಗ್ಲೂ ಮಗುನೇ ಬೇಡ ಅನ್ನೋ ಲೆವೆಲಿಗೆ ಆಗ್ಬಿಟ್ಟಿದ್ದೀನಿ, ಅಷ್ಟು ಬೇಜಾರಾಯಿತು. ಸೊ ನನ್ನ ಥರ ಮಿಸ್ಟೇಕ ದಯವಿಟ್ಟು ಯಾರೂ ಮಾಡಬೇಡಿ. ಯಾಕಂದರೆ ಎಷ್ಟೇ ಎಫರ್ಟ್ ಆಗಲಿ ನಿಮಗೆ ನಾರ್ಮಲ್ ಡಿಲ್ವರಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾವು ಎರಡು ಮೂರು ದಿನ ಪೇಯ್ನ್ ಅನುಭವಿಸ್ತೀವಿ ಅಷ್ಟೇ. ಇದು ಸಿ ಸೆಕ್ಷನ್ ಇದೆಲ್ಲ ಜೀವನನೇ ಹಾಳು ಮಾಡಿಬಿಡುತ್ತೆ, ಜೀವನನೇ ಹಾಳು ಮಾಡಿಬಿಡುತ್ತೆ, ಆಯಿತಾ. ಇದಿಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ delivery vlog like share comment ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Tata, bye bye, take care, ಶುಭ ದಿನ.